ಬರುವ 20 ಏಪ್ರಿಲ್ರಂದು ಚಿಕ್ಕೋಡಿ ನಗರದಲ್ಲಿ ಕರ್ನಾಟಕ ರಾಜ್ಯ ಹಣಬರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಹಣಬರ ಯಾದವ ಸಮಾಜದ ಸಮಾವೇಶ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಹಣಬರ ಸಮಾಜ ಬಾಂಧವರು ಆಗಮಿಸಬೇಕೆಂದು ಕರ್ನಾಟಕ ರಾಜ್ಯ ಹಣಬರ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಿ.ಟಿ. ಶ್ರೀನಿವಾಸ್ ಅವರು ಕೋರಿದ್ದಾರೆ. ಚಿಕ್ಕೋಡಿ ನಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕೋಡಿ ನಗರದ ಆರ್ಡಿ ಮೈದಾನದಲ್ಲಿ ನಡೆಯುವ ಸಮಾವೇಶದಲ್ಲಿ ಕರ್ನಾಟಕ ರಾಜ್ಯ ಹಣಬರ ಯಾದವ ಸಂಘದ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ ಶ್ರೀಕೃಷ್ಣ ಯಾದವಾನಂದ ಸ್ವಾಮೀಜಿಯವರ 16ನೇ ಪಟ್ಟಾಭಿಷೇಕ ಸಮಾರಂಭವೂ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ಸಚಿವರಾದ ಪರಮೇಶ್ವರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್ ಸೇರಿದಂತೆ ಬೆಳಗಾವಿ ಜಿಲ್ಲಾ ಸೇರಿದಂತೆ ರಾಜ್ಯದ ಶಾಸಕರು, ಸಂಸದರು ಹಾಗೂ ಮಾಜಿ ಜನಪ್ರತಿನಿಧಿಗಳು ಸೇರಿದಂತೆ 50,000 ಸಮಾಜ ಬಾಂಧವರು ಭಾಗಿಯಾಗಲಿದ್ದಾರೆ ಎಂದು ಹೇಳಿದರು. ರಾಜ್ಯದಲ್ಲಿ 25 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವ ಹಣಬರ ಸಮಾಜದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಹಣಬರ ಸಮಾಜ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಕೋರಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರದುರ್ಗ ಮಠದ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳು, ಮುಖಂಡರಾದ ಲಕ್ಷ್ಮೀನಾರಾಯಣ್, ವಿಠ್ಠಲ್ ಖೋತ್, ಶಶಿಕುಮಾರ್ ನರಸಿಂಗಗೌಡ, ಶ್ರೀ ಕೃಷ್ಣಪ್ಪ, BM Krishnappa, Sheetal Munde, Sachin Khot, ಪುರಸಭೆಯ ಸದಸ್ಯ ಸಂತೋಷ್ ಜೋಗಳೆ, ಶಂಕರ್ ಟವಳೆ, ಸುಂದರ್ ಮುಂಡೆ, ಸಿದ್ದರಾಮ್ ಮುಂಡೆ, ರಾಜು ಸಂಕೇಶ್ವರೆ, ಮಹಾದೇವ್ ಕರೋಲೆ, ಶೇಖರ್ ಮುಂಡೆ, ರಾಮ ಒಟ್ಟಗುಡೆ, ಸಂತೋಷ್ ಟವಳೆ, ಶಿವಲಿಂಗ್ ಪೂಜಾರಿ ಬಸರ್ಗಿ, ಶಿವಗೌಡ ಪಾಟೀಲ್, ಜಯಗೌಡ ಪಾಟೀಲ್, ಶೇಖರ್ ಮುಂಡೆ, ವಿಠ್ಠಲ್ ಮುಂಡೆ ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ವಾರ ಕರೆದು 20ನೇ ತಾರೀಕಿಗೆ ಮುಖ್ಯಮಂತ್ರಿಗಳು ದಿನಾಂಕವನ್ನು ನಿಗದಿಪಡಿಸಿಕೊಟ್ಟಿದ್ದಾರೆ. ಹಾಗಾಗಲಿ ಅದರ ಜೊತೆಯಲ್ಲೇ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಸಹ ಮುಖ್ಯಮಂತ್ರಿಗಳ ದಿನಾಂಕ ನಿಗದಿ ಆದಮೇಲೆ ನಾವು ಮಾಡೋಣ ಅಂತೇಳಿ ನಾವು 2-3 ಬಾರಿ ಸತತವಾಗಿ ಭೇಟಿ ಮಾಡ್ತಾನೆ ಇದ್ವಿ, ಸತತವಾಗಿ ಅವ್ರ ಸಂಪರ್ಕದಲ್ಲಿ ಇದ್ವಿ. ಹಾಗಾಗಿ ಅವ್ರೇನು ಡೇಟ್ ಕೊಡ್ತಾರೆ ಅದಕ್ಕೆ ಮಾಡೋಣ ಅಂತೇಳಿ ಅವ್ರ ಕಡೆಯಿಂದ ಜಿಲ್ಲಾ ಮಂತ್ರಿಗಳು ನಮ್ಮ ಸಂದೇಶ ಇಟ್ಟಿದ್ರು. ಹಾಗಾಗಿ ಅವ್ರು ಕೊಟ್ಟ ದಿನಾಂಕವನ್ನು ಅವ್ರ ಆಫೀಸಲ್ಲಿ ನಿನ್ನೆ ರಾತ್ರಿ ಹೋಗಿ ಅವ್ರ ಗಮನಕ್ಕೂ ನಮ್ಮ ಜಿಲ್ಲಾ ಮಂತ್ರಿಗಳ ಗಮನಕ್ಕೂ ತಂದಿದ್ದೇವೆ. ಇದು 1-2 ವರ್ಷದಿಂದ ಪ್ರಯತ್ನ ನಡೀತಿದೆ. ಶೀತಲ್ ಅವರು ಆದಾಗ ಒಂದ್ಸಲಿ ಬಂದು ಪ್ರವರ್ಗ ಒಂದರ ಸಮಾವೇಶ ಮಾಡಿದ್ವಿ. ಇಲ್ಲೇ ಮಾಡಿದಾಗ ನಮ್ಮ ಸಮಾಜದ ಜಾಗವನ್ನು ನೋಡಿದ್ವಿ ನಾವು. ಅದು ಎಷ್ಟು ವರ್ಷ, 3 ವರ್ಷದಿಂದ, 3 ವರ್ಷದಿಂದನೇ ಬಂದು ನಾವೊಂದು ಸಭೆನೂ ಮಾಡಿದ್ವಿ. ಆವಾಗಲಿಂದ ಸಣ್ಣ ಸಣ್ಣಗೆ ಸಣ್ಣ ಸಣ್ಣಗೆ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಎಲ್ರದ್ದು ಒಪಿನಿಯನ್ ತಗೊಂಡು ಹಿಂದೆ ರಾಜ್ಯ ಸಂಘದಲ್ಲಿ ಇಟ್ವಿ. ಇವತ್ತು ಇದಕ್ಕೆ ಕಾರಣೀಭೂತರು ಅಂತ ಹೇಳಿದ್ರೆ ಮೂಲವಾಗಿ ಹೇಳ್ಬೇಕಂದ್ರೆ ವಿಠಲ್ ಖೋತ್.
ಯಾಕಂದರೆ ಅವರು ಒಂದು 10 ಗುಂಟೆ ಜಾಗವನ್ನು ಮಠಕ್ಕೆ ದಾನವಾಗಿ ಕೊಟ್ಟರು. ಆ ಜಾಗದಲ್ಲಿ ಒಂದು ಸಭೆ ಮಾಡಬೇಕು ಅಂತ ಹೇಳಿದ ಅವ್ರದ್ದು ಮನವಿ ಆಯಿತು ನಮಗೆ. ಆ ಜಾಗದಲ್ಲಿ ಸಭೆ ಮಾಡಬೇಕು, ನಮ್ಮ ಮಠದ ವಾರ್ಷಿಕೋತ್ಸವವನ್ನು ಮಾಡಬೇಕು 16ನೇ ವರ್ಷದ್ದು ಅಂತೇಳಿ. ಈ ಸಬ್ಜೆಕ್ಟನ್ನು ನಾವು ರಾಜ್ಯ ಸಂಘದಲ್ಲಿ ಅಜೆಂಡಾದಲ್ಲಿ ಇಟ್ವಿ. ಅಜೆಂಡಾದಲ್ಲಿ ಇಟ್ಟಾಗ ಏನಾಯಿತು, ಹೆಂಗಿದ್ರು ನಾವು ನಮ್ಮ ಏನು ಈ ಒಂದು ಸಮಾಜದ ಸಂಘ ಪ್ರಾರಂಭವಾಗಿ 100 ವರ್ಷ ಆಗಿದೆ, 100 ವರ್ಷದ ಕಾರ್ಯಕ್ರಮ ಮಾಡಬೇಕು. 100 ವರ್ಷದ ಕಾರ್ಯಕ್ರಮ, ಮಠದ ಕಾರ್ಯಕ್ರಮ, ದಾನಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಎಲ್ಲ ಸೇರಿ ಒಟ್ಟಿಗೆ ಆ ಭಾಗದಲ್ಲೇ ಮಾಡೋಣ ಅನ್ನೋದು ಇಡೀ ರಾಜ್ಯ ಸಂಘದ ಎಲ್ಲ 68 ಜನ ಪದಾಧಿಕಾರಿಗಳ ಒಕ್ಕೊರಲ ನಿರ್ಣಯ ಆಯಿತು. ನಮ್ಮ ಭಾಗದಲ್ಲಿ ಪಕ್ಷಾತೀತವಾಗಿ ಇರತಕ್ಕಂಥ ಎಲ್ಲ MLAಗಳನ್ನ, MPಗಳನ್ನ ಕರೀತೇವೆ. ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಸಂಬಂಧಪಟ್ಟ ಸಚಿವರನ್ನ ಕರೀತೇವೆ, ಸಮಾಜ ಕಲ್ಯಾಣ ಸಚಿವರು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ನ ಎಲ್ಲರನ್ನೂ ಕರಿಬೇಕಾಗಿ ಬರುತ್ತೆ. ಯಾಕಂದ್ರೆ ನಮ್ಮ ಸಮಾಜದ ಸಾಕಷ್ಟು ವಿಚಾರಗಳು ಅವ್ರ ಮುಂದೆ ಇಡುವಂಥದ್ದಿದ್ದಾವೆ. ಅದಕ್ಕೆ ಮುಖ್ಯಮಂತ್ರಿಗಳು ಬೇಕೇ ಬೇಕು. ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳು ನನ್ನ ಕಾಲು ಗಾಯ ಆಗಿದೆ, ನೀವು ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ರು. ನಾವಿಲ್ಲ, ಆಗೋದಿಲ್ಲ ಅಂತೇಳಿ ನೇರಕ್ಕೆ ಹೇಳಿದ್ರು. ಆಗೋದಿಲ್ಲ, ನಿಮ್ಮ ನೇತೃತ್ವದಲ್ಲೇ ಮಾಡಬೇಕು ಅಂತೇಳಿ ನಾವು ನಿರ್ಣಯ ಮಾಡಿದ್ದೇವೆ, ನೀವು ಬರಲೇಬೇಕು ಅಂತೇಳಿ. ಹಾಗಾಗಿ ಈಗ ಮುಖ್ಯಮಂತ್ರಿಗಳು 20ನೇ ತಾರೀಕು ಮಧ್ಯಾಹ್ನ ಬರಲಿಕ್ಕೆ ಒಪ್ಪಿದ್ದಾರೆ. ಆ ನಿಟ್ಟಿನಲ್ಲಿ ಪೂರ್ವ ತಯಾರಿಯಾಗಿ ಒಂದು 5 ದಿವಸಗಳಿಂದ ಸ್ವಾಮೀಜಿಗಳು ಮತ್ತು ಸಮಾಜದ ಎಲ್ಲ ಹಿರಿಯರು, ಅಧ್ಯಕ್ಷರುಗಳು, ಪಂಚಾಯಿತಿ ಮೆಂಬರ್ಗಳು ಎಲ್ಲನೂ ಎಲ್ಲ ಕಡೆ ಹೋಗಿ ಈ ವಿಚಾರವಾಗಿ ಪ್ರಚಾರ ಮಾಡ್ತಿದ್ದಾರೆ ರೈತರಿಗೆ. ಹಾಗಾಗಿ ಈ ಭಾಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾಗ ಕಿತ್ತೂರು ಪ್ರಾಂತ್ಯದ ಹೋರಾಟದಲ್ಲಿ ಭಾಗಿಯಾಗಿ ಸೇನಾಧಿಪತಿಯಾಗಿ ಜೊತೆಯಲ್ಲಿ ಕೆಲಸ ಮಾಡಿದಂಥ ಅಮಟೂರು ಬಾಳಪ್ಪನವರ ಒಂದು ನೆನಪನ್ನು ಮಾಡೋದಕ್ಕೋಸ್ಕರವಾಗಿ ಆ ವೇದಿಕೆ ಹೆಸರನ್ನು ಅಮಟೂರು ಬಾಳಪ್ಪ ವೇದಿಕೆ ಅಂತೇಳಿ ನಾವೆಲ್ಲ ಸೇರಿ ಒಂದು ನಿರ್ಣಯ ಮಾಡಿದ್ದೇವೆ. ಆವತ್ತು 100 ವರ್ಷ ಪೂರೈಸಿದಂಥ ನಮ್ಮ ಸಂಘದ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಕಾರ್ಯಕ್ರಮ ಹೊಂದಿದೆ. ಉದ್ಘಾಟನೆಯನ್ನು ಮುಖ್ಯಮಂತ್ರಿಗಳು ಸ್ಮರಣ ಸಂಚಿಕೆ ಬಿಡುಗಡೆ ಜೊತೆಯಲ್ಲಿ ಅಮಟೂರು ಬಾಳಪ್ಪನವರ ಭಾವಚಿತ್ರ ಅನಾವರಣ, ಸ್ಟ್ಯಾಚು ಅಲ್ಲ, ಭಾವಚಿತ್ರ ಅನಾವರಣವನ್ನು ನಮ್ಮ ಈ ಭಾಗದ ಜಿಲ್ಲಾ ಮಂತ್ರಿಗಳು ಮತ್ತು ಸಚಿವರುಗಳು ಎಲ್ಲ ಕೂಡಿ ಮಾಡಬೇಕು ಅಂತೇಳಿ ಎಲ್ಲರೂ ಕೇಳ್ಕೊಂಡಿದ್ದೇವೆ. ಹಾಗಾಗಿ ಈಗ ತಾನೇ ಈ ಭಾಗದ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಹಾಲಿ MLC ಅವರು ಮತ್ತು MLA ಅವರು, ನಾವಿಬ್ಬರು ಒಂದೇ ಕಮಿಟಿಯಲ್ಲಿದ್ದೇವೆ, ಗಣೇಶ್ ಹುಕ್ಕೇರಿ ಅವರು. ನಾವು ಇದು ಎಲ್ಲ ವಿಚಾರಗಳನ್ನು ಅವ್ರ ಜೊತೆಯಲ್ಲಿ, MLA ಅವ್ರ ಜೊತೆಯಲ್ಲಿ ಈಗ ಆಲ್ರೆಡಿ 2 ತಿಂಗಳಿಂದ ನಾನು ಅವ್ರ ಜೊತೆಯಲ್ಲಿ ಎಲ್ಲ ವಿಚಾರ ವಿನಿಮಯ ಮಾಡ್ಕೊಂಡಿದ್ದೇನೆ. ಈಗ ತಾನೇ ಹೋಗಿ ನಮ್ಮ ಹಿರಿಯರಾದಂಥ ಪ್ರಕಾಶ್ ಹುಕ್ಕೇರಿ ಅವರು ಅವರ ಸಲಹೆ ಸೂಚನೆಗಳನ್ನು ಪಡೆದು ಯಾವ ಥರ ಕಾರ್ಯಕ್ರಮ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಅವರು ಒಂದಷ್ಟು ಅವರ ವಿಚಾರಗಳನ್ನು ನಮಗೆಲ್ಲ ಹೇಳಿದ್ದಾರೆ, ಅದನ್ನು ಸ್ವೀಕರಿಸಿದ್ದೇವೆ. ಹಾಗಾಗಿ ಸಂಪೂರ್ಣವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು, ಸಂಸದರುಗಳ ಒಂದು ಅವರ ಒಂದು ಆಶೀರ್ವಾದ ಈ ಸಮಾಜದ ಮೇಲೆ ಬೇಕು. ಹಾಗಾಗಿ 100 ವರ್ಷದ ಶತಮಾನೋತ್ಸವ ಸಮಾವೇಶ ಎರಡನೇದು 100 ವರ್ಷಕ್ಕೆ ನಮ್ಮ ಸಮಾಜದ ವತಿಯಿಂದ ಬಿಡುಗಡೆ ಮಾಡ್ತಿರ್ತಕ್ಕಂಥ ಸ್ಮರಣ ಸಂಚಿಕೆ, ಮತ್ತು ಅಖಿಲ ಭಾರತ ಯಾದವ ಮಹಾಮಠದ 16ನೇ ವರ್ಷದ ವಾರ್ಷಿಕೋತ್ಸವ, ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಯಾದವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಕೈಪಿಡಿ ಬಿಡುಗಡೆ, ಇಷ್ಟು ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಖಂಡಿತ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಮಾಧ್ಯಮದ ಮುಖಾಂತರ ಹೇಳೋದಿಷ್ಟೇ, ಮುಖ್ಯಮಂತ್ರಿಗಳು ನಮಗೆ ಯಾಕೆ ಬೇಕು ಅಂದರೆ, ಯಾವುದೇ ಒಂದು ಶೋಷಿತ ಸಮಾಜದ ಬೇಡಿಕೆಗಳನ್ನು ಈಡೇರಬೇಕಂದ್ರೆ ಸರ್ಕಾರ ಬೇಕಾಗುತ್ತೆ. ಹಾಗಾಗಿ ಇವತ್ತು ಒಂದು ಅಭಿವೃದ್ಧಿ ನಿಗಮ ಮಾಡಬೇಕು ಅಂತೇಳಿ ಒತ್ತಾಯ ಇದೆ. ಹಿಂದೆ ನಮಗೆ ಗೊಲ್ಲ ಕೆಳಗಡೆ ಬರ್ತಕ್ಕಂಥ ಎಲ್ಲ ಅಲೆಮಾರಿ ಸಮಾಜಗಳಿಗೆ on par with SC ST, SC STಗೆ ಇರತಕ್ಕಂಥ ಸಮಾನವಾದ ಸವಲತ್ತನ್ನು ಶೈಕ್ಷಣಿಕ, ನಾನು ಓದೋವಾಗ, ವಿಠಲ್ ಓದೋವಾಗ ನಮಗೆಲ್ಲ ಇತ್ತು. 2012ರಲ್ಲಿ ಆ ಒಂದು ಸವಲತ್ತನ್ನು ಹಿಂಪಡೆದಿದ್ದಾರೆ. ಅದನ್ನು ಮರುಸ್ಥಾಪನೆ ಮಾಡಿ ಅಂತೇಳಿ ಕೇಳಬೇಕು. ಈ ಭಾಗದಲ್ಲಿ ಎ ಕೃಷ್ಣಪ್ಪನವರು ಇದ್ದಂಥ ಸಂದರ್ಭದಲ್ಲಿ 1 ಎಕರೆ 5 ಗುಂಟೆ ಜಾಗವನ್ನು ಬೆಳಗಾಂ ಭಾಗದಲ್ಲಿ ಕೊಡಿಸಿದ್ರು. ಅದನ್ನು ನಗರಸಭೆ, ಮಹಾನಗರ ಪಾಲಿಕೆ ವಾಪಸ್ ತಗೊಂಡಿದೆ. ಅದನ್ನು ಕೊಡಬೇಕು ಅಂತೇಳಿ ಒಂದು ಬೇಡಿಕೆಯನ್ನು ಮುಖ್ಯಮಂತ್ರಿಗಳ ಹತ್ರ ಇಡಬೇಕಾಗಿ ಬರುತ್ತೆ. ಈ ಚಿಕ್ಕೋಡಿ ಭಾಗದಲ್ಲಿ ಒಂದು ಜಾಗ ಮಠದ ಒಂದು ಶಾಖಾ ಮಠ ಮಾಡಲಿಕ್ಕೆ ಅವರೇನು 10 ಗುಂಟೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಸ್ವಲ್ಪ ಜಾಗನ ಸಂಬಂಧಪಟ್ಟ ಶಾಸಕರು ಸರ್ಕಾರದಲ್ಲಿ ಕೇಳೋದಿದೆ. ಆ ಒಂದು ಶಾಖಾ ಮಠ ಮಾಡಲಿಕ್ಕೆ ಸರ್ಕಾರದ ಸಹಾಯ ಕೇಳೋದಿದೆ. ಅದೇ ನಿಟ್ಟಿನಲ್ಲಿ ನಮಗೆ ವಿದ್ಯಾರ್ಥಿ ನಿಲಯ ಇಲ್ಲ. ನಾನು ಸೆಷನಲ್ಲಿ ಮಾತಾಡೋ ಸಂದರ್ಭದಲ್ಲಿ ಈ ಭಾಗದ ವಿಚಾರಣೆ ಎತ್ಕೊಂಡು ಮಾತಾಡಿದ್ದೆ. ಅತಿ ಹೆಚ್ಚಿನ ವಿದ್ಯಾಸಂಸ್ಥೆಗಳನ್ನು ಹೊಂದಿರತಕ್ಕಂಥ ಬೆಳಗಾಮು ಭಾಗ ಮಹಾರಾಷ್ಟ್ರ ಗಡಿ ಭಾಗವಾಗಿದೆ. ಇಲ್ಲಿ ಮರಾಠಿ ಮತ್ತು ಕನ್ನಡ ಎರಡೂ ಮಾತಾಡೋರು ಇದ್ದಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ವಿದ್ಯಾರ್ಥಿ ನಿಲಯ ಇಲ್ಲ. ನಮ್ಮ ಸಮಾಜಕ್ಕೆ ಒಂದು ಪ್ರತ್ಯೇಕವಾಗಿ ವಿದ್ಯಾರ್ಥಿ ನಿಲಯ ಮಾಡಿಸೋ ನಿಟ್ಟಿನಲ್ಲಿ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಯನ್ನು ಇಡಬೇಕಾಗಿದೆ. ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಮನೆಗಳು ಕೊಡಬೇಕು. ಆ ಮನೆಗಳು ಕೊಡೋ ನಿಟ್ಟಿನಲ್ಲಿ ಸರ್ಕಾರನ ಕೇಳಬೇಕಾಗಿದೆ. ಮನೆ ಇಲ್ಲದೆ ಇರೋರು, ನಿವೇಶನ ಇಲ್ಲದೆ ಇರೋರು ನನ್ನ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆ ಒಂದು ಬೇಡಿಕೆಯನ್ನು ನಾವು ಮುಖ್ಯಮಂತ್ರಿಗಳ ಮುಂದೆ ಇಡಬೇಕಾಗಿ ಬರುತ್ತೆ. ಈ ಥರ ಮತ್ತು ಕುಲಶಾಸ್ತ್ರ ಅಧ್ಯಯನ ಆಗಿ ಇರತಕ್ಕಂಥ ಸಮಾಜವನ್ನು STಗೆ ಸೇರಿಸಲಿಕ್ಕೆ ಅಥವಾ ಈ ಹಂದಿಗೊಲ್ಲರು ಅಂತೇಳಿ ನಮ್ಮಲ್ಲಿ ಏನು ಕರೀತಾರೆ, ಅವರು 100% ಅನ್ಟಚಬಲ್ಸ್, ಅವ್ರನ್ನ ಯಾರೂ ಸೇರಿಸಲ್ಲ. Untouchables, they are deserved for the SC, ಹೌದಲ್ವಾ? ಯಾರು ಅಸ್ಪೃಶ್ಯತೆಯಲ್ಲಿ ಈಗಲೂ ಪಾಲನೆ ಮಾಡಿಕೊಂಡು ಅವ್ರನ್ನ ಸೇರಿಸಲ್ಲ, ಅವರು SCಗೆ ಭಾಜನರಾಗ್ತಾರೆ. ಸ್ವಲ್ಪ ಸಂಖ್ಯೆಯಲ್ಲಿದ್ದಾರೆ ಬಿಜಾಪುರ, ಬಾಗಲಕೋಟೆ ಭಾಗದಲ್ಲಿ. ಅವ್ರನ್ನ ಕುಲಶಾಸ್ತ್ರ ಅಧ್ಯಯನ ಮಾಡಿ ಅಂತೇಳಿ ಹೇಳಬೇಕು.
ದಿನಾಂಕ 20 ಏಪ್ರಿಲ್ 2025ರಂದು ಚಿಕ್ಕೋಡಿಯ RD ಆಟದ ಮೈದಾನದಲ್ಲಿ ನಮ್ಮ ಅಖಿಲ ಕರ್ನಾಟಕ ಹಿಂದೂ ಹಣಬರ್ ಗೌಳಿ ಯಾದವ್ ಗೊಲ್ಲ ಸಮಾಜದ ಒಂದು ಬೃಹತ್ ಸಮಾವೇಶವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಜಿಲ್ಲೆಯ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲರಿಂದಲೂ ಅಣ್ಣ ಅಂತ ಕರೆಸ್ಕೊಳ್ತಕ್ಕಂಥ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು, ಪ್ರಿಯಾಂಕಾ ಅಕ್ಕ ಅವರು, ಆನಂತರ ರಾಹುಲ್ ಅವರು, ಆನಂತರ ಇತರ ನಮ್ಮ ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಮ್ಮ ಮಾನ್ಯ ಶಾಸಕರು ಕೂಡ ಈ ಒಂದು ಸಮಾವೇಶಕ್ಕೆ ಹಾಜರಾಗುತ್ತಿರ್ತಾರೆ. ಅದಕ್ಕಾಗಿ ನಮ್ಮ ಒಂದು ಶೋಷಿತ ಈ ಹಿಂದೂ ಹಣಬರ ಗೊಲ್ಲ ಯಾದವ ಗೌಳಿ ಅಂತಕ್ಕಂಥ ನಮ್ಮ ಏನು ಜಾತಿ ಇದೆ, ಇದು ಭಾಳ ವರ್ಷದಿಂದ ಶೋಷಿತ ಆಗಿದೆ. ಮಾನ್ಯ DT Srinivas ಸಾಹೇಬರು ರಾಜ್ಯಾಧ್ಯಕ್ಷರು, ಹಿಂದುಳಿದ ವರ್ಗಗಳ ಒಂದು ಸಂಸ್ಥೆ ಅದು. ಅವರ ನೇತೃತ್ವದಲ್ಲಿ, ಅವರ ಒಂದು ಮುಂದಾಳತ್ವದಲ್ಲಿ ನಮ್ಮ ಚಿಕ್ಕೋಡಿಗೆ ನಾವೆಲ್ಲ ಚಿಕ್ಕೋಡಿ ಭಾಗದ ಎಲ್ಲ ನಮ್ಮ ಸಮಾಜದ ಮುಖಂಡರೆಲ್ಲ ಅವರಿಗೆ ಬೇಡಿಕೊಂಡಾಗ ನಮ್ಮ ಚಿಕ್ಕೋಡಿಯಲ್ಲಿ ಅವರು ಬೆಳಗಾವಿಯಲ್ಲಿ ಮಾಡಬೇಕಂತೇಳಿ ಒಂದು ಅಲ್ಲಿಂದ ನಮ್ಮ ಸಮಾಜದ ಮುಖಂಡರನ್ನೇ ಕೇಳಿದರು. ಆದಾಗೂ ಕೂಡ ನಾವು ಪರಿಪರಿಯಾಗಿ ಬೇಡಿಕೊಳ್ಳಾಗಿ ನಮ್ಮ ಚಿಕ್ಕೋಡಿಗೆ ಈ ಒಂದು ಬೃಹತ್ ಸಮಾವೇಶವನ್ನು ಮಾಡಲು ಅವರು ಒಪ್ಪಿಗೆಯನ್ನು ಸೂಚಿಸಿರ್ತಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಇತರೆ ಒಂದು 7-8 ಜನ ಮಂತ್ರಿವರ್ಯರು ಕೂಡ ಈ ಒಂದು ಸಮಾವೇಶಕ್ಕೆ ಬರಲು ಒಪ್ಪಿಕೊಂಡಿದ್ದಾರೆ. ದಿನಾಂಕ 20 ಏಪ್ರಿಲ್ 2025ರಂದು ಮಧ್ಯಾಹ್ನ ಸುಮಾರು 3 ಗಂಟೆಗೆ ಒಂದು ಕಾರ್ಯಕ್ರಮ ನಿಗದಿಯಾಗಿದೆ. ಆ ಕಾರ್ಯಕ್ರಮದ ಒಂದು ಪೂರ್ವ ಸಭೆಯಾಗಿ ಈಗಾಗಲೇ ಒಂದೆರಡು ಬಾರಿ ನಾವು ತಗೊಂಡದ್ದಾಗಿತ್ತು. ಬಟ್ ಏನಾಗಿತ್ತಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಅನಾರೋಗ್ಯದ ವಿಷಯವಾಗಿ ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು, DT Srinivas ಸಾಹೇಬರು ಎಲ್ಲರೂ ಕೂಡಿ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಅದನ್ನು ಕನ್ಫರ್ಮ್ ಮಾಡಿಕೊಂಡು ಈಗ ಅದನ್ನು ಡೇಟ್ ಫಿಕ್ಸ್ ಆಗಿದೆ. ಏಪ್ರಿಲ್ 20ರಂದು 2025ರಂದು ಇಲ್ಲಿ ಬೃಹತ್ ಸಮಾವೇಶ ಇದೆ. ಅದಕ್ಕಾಗಿ ನಮ್ಮ ಸಮಾಜದ ಎಲ್ಲ ಬಾಂಧವರು, ನಮ್ಮ ಸಮಾಜದ ಎಲ್ಲ ಹಿತಚಿಂತಕರು ಕೂಡ ಈ ಒಂದು ಸಮಾವೇಶಕ್ಕೆ ಆಗಮಿಸಿ ಈ ಒಂದು ಸಮಾವೇಶವನ್ನು ಅತಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಮಾಡಿಕೊಳ್ಬೇಕೆಂದು ತಮ್ಮೆಲ್ಲರಲ್ಲಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
येत्या 20 एप्रिल रोजी चिक्कोडी या ठिकाणी यादव हणबर गोल समाजाच्या वतीनं महासभेचं आयोजन केलेलं आहे. तर या सभेसाठी कर्नाटक राज्याचे लाडके मुख्यमंत्री सिद्धरामय्या साहेबजी, बेळगाव जिल्ह्याचे पालकमंत्री सतीश अण्णा जारकीहोळी, आपल्या कर्नाटक राज्याचे या संघाचे अध्यक्ष DT Srinivas साहेब यांच्या मार्गदर्शनाखाली हा या सभेचं आयोजन केलेलं आहे. या कार्यक्रमासाठी यादवानंद स्वामी जे उपस्थित राहणार आहेत, याचबरोबर बेळगाव जिल्ह्याचे हणबर समाजाचे शीतल मुंडे अध्यक्ष हे देखील या या कार्यक्रमासाठी उपस्थित राहणार आहे. या सर्वांच्या वतीनं मी हणबर गोल्ल यादव या समाजाच्या बांधवांना एक नम्र आवाहन करतो, येत्या 20 एप्रिल रोजी या होणाऱ्या कार्यक्रमासाठी जास्तीत जास्त संख्येनं चिकोडी येथे कर्नाटक महाराष्ट्र या दोन्ही राज्यातून जास्तीत जास्त संख्येने उपस्थित राहावं असं मी सर्व बांधवांच्या वतीनं एक नम्र आवाहन करतो.
जय श्रीकृष्ण. मी शीतल मुंडे, जिल्हा अध्यक्ष, हणबर समाज. आज ह्या ठिकाणी येत्या एप्रिल 20 तारखेला बेळगाव राज्य, कर्नाटक राज्य हणबर यादव संघाचे महामेळावा होणार आहे. त्या महामेळाव्यात माझे कर्नाटक आणि महाराष्ट्राचे बॉर्डरचे समाज, कोल्हापूर, कागल, आजरा आणि आपले गडहिंग्लज ह्या भागातले माझे समाजाचे बंधू मोठ्या संख्येने उपस्थित राहून ह्या कार्यक्रमाला यशस्वी करावे अशी माझी विनंती आहे. नमस्कार.